ಮಹಾರಾಜ ಕಾಲೇಜಿಂದ ಕಾಂಪಿಟೇಷನ್ ಹೋಗ್ತೀವಿ ಅಂದರೆ up to South Asia level competition ಹೋಗಿದೆ. ಅವಾಗಲೇ ಪ್ರೈಸ್ ಡೆಫಿನೆಟ್ಲಿ ತರ್ತಾ ಇತ್ತು. ಮೈಸೂರಲ್ಲೇ ನಾಟಕ ಆಗ್ತದೆ ಅಂದರೆ ಅವಾಗ ಸಂದರ್ಭದಲ್ಲಿ ಹರಮಹೇಶ್ ಹಾಡಬೇಕು. ಕೃಷ್ಣಮೂರ್ತಿ ನನ್ನ ಜೊತೆ ಜಗಳ ಮಾಡೋಣ, ಅದು ಕ್ರಾಂತಿಗೀತೆ ಎಲ್ಲ, ಅದು ಹಾಡಬೇಡ ಅಂತ. ನಾನು ಇದಕ್ಕಿಂತ ಒಳ್ಳೆ ಕ್ರಾಂತಿಗೀತೆಗಳು ಯಾವ್ದಿದೆ? ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು, ಕಪ್ಪು ಮುಖ, ಬೆಳ್ಳಿಗಡ್ಡ, ಉರಿಯುತ್ತಿರುವ ಕಣ್ಣುಗಳು.
ಬೆಳ್ಳಿಗಡ್ಡ.
ಯಾವ ಮೆಸೇಜ್ ಕೊಡ್ತೀವಿ? ಶೋಷಕರಿಗೊಂದು ಮೆಸೇಜ್ ಕೊಡೋದೇನಂದ್ರೆ ನೀವು ಇರೋದೇ ಅದಕ್ಕೆ ಕಣ್ರಪ್ಪ ಅಂತ. ಶೋಷಿತರಿಗೆ ಅಯ್ಯೋ ಹೌದೌದು ನಾವು ಹೊಡೆಸ್ಕೊಂಡ್ವಿ, ಸತ್ವಿ ಸತ್, ಇನ್ನು ಮುಂದಕ್ಕೆ ಏನು ಯೋಚನೆ ಮಾಡಕ್ಕಾಗಲ್ಲ, ಇದು ಬೇಡ ಅಂತ. ಹಸಿವಿನಿಂದ ಸತ್ತೋರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹಂಗ ಹೇಳಿಲ್ಲ ಅಂತ, ಶಿಕ್ಷಣ ಸಂಘಟನೆ ಹೋರಾಟ ಅಂತ ಹೇಳಿಲ್ಲ. ಅವ್ರು ಹೇಳಿರೋದು ಇಂಗ್ಲಿಷಲ್ಲಿ ಎಜುಕೇಟ್, ಅಜಿಟೇಟ್, ಆರ್ಗನೈಸ್ ಅಂತ ಹೇಳಿದ್ದಾರೆ. ಆರ್ಗನೈಸ್ ಅಂದ್ರೆ ಒಂದಾಗಿ, ಸಂಘಟಿತರಾಗಿ ಅಂತ. ಬಟ್ ಇಲ್ಲಿ ಟ್ರಾನ್ಸ್ಲೇಷನ್ ಸಂಘಟನೆ, ಆರ್ಗನೈಸೇಷನ್, ಆರ್ಗನೈಸೇಷನ್ ಅಂದ್ರೆ ಸಂಘ ಕಟ್ಟಿ ಅಂತ. ಹೋಯ್ತು, ಮುಗ್ದೈತು ಅಲ್ಲಿಗೆ. ನನಗನ್ಸುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡುವಾಗ ಇಲ್ಲಿನ ಪ್ರಜ್ಞಾವಂತ ಮನುವಾದಿಗಳು, ಅಲ್ಲಿ ದಲಿತ ಚಳವಳಿ ಒಳಗಡೆ ಸೇರ್ಕೊಂಡಿದ್ದಂಥ ಒಂದಷ್ಟು ಬ್ರಾಹ್ಮಣರು ಅಥವಾ ಬ್ರಾಹ್ಮಣ ಲೇಖಕರು, ಚಿಂತಕರು ಇದನ್ನ ಇಂಟೆನ್ಷನ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಟ್ರೇನೋ ಅಂತ. ಇವರಿಗೆ ಒರಿಜಿನಲ್ ಜಾಗೃತರಾಗಿ ಚಿಂತಿಸಿ ಒಂದಾಗಿ ಅನ್ನೋದು ಕೊಟ್ರೆ ಆರ್ಗನೈಸ್ ಆಗ್ತಾರೆ ಇವರು. SC ST OBC ಧಾರ್ಮಿಕ ಅಲ್ಪಸಂಖ್ಯಾತರು. ನನಗೆ ವೈಯಕ್ತಿಕವಾಗಿ ಅನಿಸು, ದಲಿತ ಚಳವಳಿ ಮಲಗಿರೋರ್ನ ಕೂರಿಸ್ತು, ಬಹುಜನ ಚಳವಳಿ ಕೂತಿರೋರ್ನ ನಿಲ್ಲಿಸ್ತು, ಅಂಡ್ ಬುದ್ಧರ ಚಳವಳಿ ಈಗ ನಮ್ಮನ್ನ ಎಲ್ಲರನ್ನೂ ನಡೆಸ್ಕೊಂಡು ಕರ್ಕೊಂಡು ಹೋಗ್ತಾ ಇದೆ. ಅಂದ್ರೆ ಒಂದು ಬೇರು, ಒಂದು ಕಾಂಡ, ಒಂದು ಫಲ ಅಂತ ಹೇಳ್ಬೋದು. ಆದ್ರೆ ಆ ದಲಿತ ಚಳವಳಿ ನಿಜವಾದ ದಿಕ್ಕಿನಲ್ಲಿ ಹೋಗಬಾರ್ದು ಅನ್ನೋದಕ್ಕೆ ಮನುವಾದಿಗಳ ಕರಾಳ ನೆರಳು ಬಿದ್ದಿತ್ತೇನೋ, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಶಿಕ್ಷಣ ಸಂಘಟನೆ ಹೋರಾಟ. ಶಿಕ್ಷಣ ಸಂಘಟನೆ ಹೋರಾಟ ಬಾಬಾ ಸಾಹೇಬ್ರು ಹೇಳಿಲ್ಲ. ಸೊ ಅದು ಮೀಟರ್ಗೂ ಕೂರ್ತದಲ್ಲ, ಮೀಟರ್ ಕೂರ್ದೇ ಕಷ್ಟ ಆಗ್ತದೆ. ಜಾಗೃತರಾಗಿ ಚಿಂತಿಸಿ ಒಂದಾಗಿ ಎಂದೇ ಬಹುಜನ ನಾಯಕ ಜೈ ಭೀಮ ಅಮರಗೊಳಿಸುವೆವು ನಿನ್ನ ನಾಮ. ಈ ವ್ಯಕ್ತಿ ಇಂಥ ಸಂದರ್ಭದಲ್ಲಿ ಹಿಂಗ್ ನಡ್ಕೊಂಡಿದ್ದಾರೆ. ಹಂಗ್ ನಡ್ಕೊಂಡಿರೋದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹಿನ್ನಡೆ ಆಯ್ತು. ಆ ಹಿನ್ನಡೆ ಇವತ್ತಿಗೂ ನಾವು ಪ್ರಾಬ್ಲಮ್ನ ಅನುಭವಿಸ್ತಾ ಇದೀವಿ.
ತಪ್ಪಂತಾರೆ.
ಯಾಕೆ ಮೀಸಲು ಕ್ಷೇತ್ರಗಳಲ್ಲಿ ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ ಅವರೇ ಗೆದ್ರೂ ಕೂಡ ಅಲ್ಲಿ ಒಂದು ಅತ್ಯಾಚಾರ ನಿಲ್ಸಕ್ಕಾಗ್ತಾ ಇಲ್ಲ, ಅಲ್ಲಿ ಒಂದು ಭ್ರಷ್ಟಾಚಾರ ನಿಲ್ಸಕ್ಕಾಗ್ತಾ ಇಲ್ಲ, ಅಥವಾ ಅಲ್ಲೊಂದು ಯಾವುದೇ ರೀತಿಯಾದಂಥ ಬೆಳವಣಿಗೆ ಆಗ್ತಾ ಇಲ್ಲ ಅಂದ್ರೆ ಅದು ಗಾಂಧೀಜಿಯವ್ರ ಕೊಡುಗೆ, ಅದು ಪೂನಾ ಪ್ಯಾಕ್ಟ್ದು ಕೊಡುಗೆ ಅದು. ಕಾನ್ಶಿರಾಮ್ ಸಾಹೇಬರು ಬಂದಾಗ್ಲೂ ಭೀಮ ಬಂದರು ಜೈ ಭೀಮ ಬಂದರು ಅನ್ನೋ ಹಾಡಾಡುವಾಗ ಕಾನ್ಶಿರಾಮ್ ಸಾಹೇಬರು ಅಳ್ತಾ ಇದ್ರು. ಸ್ಟೇಜ್ ಮೇಲೆ ಆನ್ ಸ್ಪಾಟ್ ನಂದೇ ಮೈಕ್, ನಾನೇ ಇದ್ರಲ್ಲ, ನಾನು ಚೇಂಜ್ ಮಾಡ್ಕೊಂಡು ಹಾಡ್ಬಿಟ್ಟೆ.